ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕಡಲೆಕಾಳು ಮತ್ತು ಕಾಬೂಲ್ ಕಡಲೆಕಾಳು ಮತ್ತು ಆಲೂಗಡ್ಡೆ ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಗ್ಲಾಸ್ ಕಡಲೆಕಾಳನ್ನು ತಗೊಂಡು ಒಂದು ಎಂಟು ಅವರು ನೀರಲ್ಲಿ ಹಾಕಿಡಿ. ಎಂಟರಿಂದ ಹತ್ತು ಅವರು ಪರವಾಗಿಲ್ಲ. ಚೆನ್ನಾಗಿ ನೆನಿಬೇಕು ಕಡಲೆಕಾಳು. ಅದರಲ್ಲಿ ನೀರಲ್ಲಿ ಫುಲ್ ಮುಳುಗುವಷ್ಟು ನೀರನ್ನು ಹಾಕಿಡಿ. ಇಲ್ಲಾಂದರೆ ಒಂದು ರಾತ್ರಿ ಫುಲ್ ಹಾಕಿದ್ರೂ ಪರವಾಗಿಲ್ಲ. ನಾನಿವತ್ತು ಬೆಳಿಗ್ಗೆ ಹಾಕಿದ್ದೆ. ಇಲ್ಲಿ ನೋಡಿ ಹತ್ತು ಹನ್ನೆರಡು ಗುಂಟೂರು ಮೆಣಸಿನಕಾಯಿ ತಗೊಂಡಿದ್ದೇನೆ ನಾನು. ನಾವು ಯಾವುದಕ್ಕೂ ಪುಡಿ ಬಳಸಲ್ಲ. ಒಂದು ಸ್ಪೂನು, ಸಣ್ಣ ಸ್ಪೂನಲ್ಲಿ ಧನಿಯಾ ಬೀಜ ತಗೊಂಡು ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಘಮ ಘಮ ಅಂತ ಸ್ಮೆಲ್ ಬರುವ ತನಕ ಉರಿಬೇಕು. ನೋಡಿ, ನಿಧಾನಕ್ಕೆ ಉರಿಬೇಕು, ಇದು ಸೀದು ಹೋಗಬಾರ್ದು. ಇವಾಗ ಎರಡು ಕಪ್ಪು ತೆಂಗಿನಕಾಯಿ, ಹನ್ನೆರಡು ಗುಂಟೂರು ಮೆಣಸಿನಕಾಯಿ, ಒಂದು ಚೂರು ಹುಣಸೆಹಣ್ಣು, ಧನಿಯಾ ಬೀಜ, ಆಮೇಲೆ ಕಾಲು ಟೀ ಸ್ಪೂನ್ ಅರಿಶಿನ ಪುಡಿ, ಒಂದು ಚಿಟಿಕೆ ಜೀರಿಗೆ, ಒಂದು ಬೆಳ್ಳುಳ್ಳಿ ಎಸಳಿನ ಅರ್ಧ ಭಾಗ, ಇಷ್ಟನ್ನು ಮಿಕ್ಸಿ ಜಾರ್ ಒಳಗಡೆ ಹಾಕಿ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಬಬೇಕಂದ್ರೆ ತುಂಬ ನುಣ್ಣಗೆ ರುಬ್ಬಬೇಕು ಅಂತ ಇಲ್ಲ, ಇದು ಒಂದು ಚಿರೋಟಿ ರವೆಯಷ್ಟು ಆದರೆ ಸಾಕು. ತುಂಬ ನುಣ್ಣಗೆ ರುಬ್ಬಿದ್ರೂ ಚೆನ್ನಾಗಿರಲ್ಲ. ಒಂದು ಚಿರೋಟಿ ರವೆ ಅಳತೆಗೆ ಬರಬೇಕಿದು. ನೋಡಿ, ಈಗ ರುಬ್ಬಿಯಾಗಿದೆ. ನೋಡಿ, ಒಂದು ಸಣ್ಣ ತರಿ ತರಿ ಇದೆ, ದೊಡ್ಡ ತರಿಯಲ್ಲ, ಸಣ್ಣ. ಈಗ ನಾವು ಕಡಲೆ ಕಾಳನ್ನ ಬೇಯಲಿಕ್ಕೆ ಇಡಬೇಕು. ಒಂದು ಹತ್ತು ಬಿಸಿಲಿಗೆ ಕಡಲೆ ಕಾಳನ್ನ ಮಾತ್ರ ನೀರಲ್ಲಿ ಹಾಕಿ ನಾವು ಬೇಯಿಸಬೇಕು. ನೆಕ್ಸ್ಟ್ ನಾವು ಅದನ್ನು ಬೆಂದ ಮೇಲೆ ಆಲೂಗಡ್ಡೆ ಹಾಕೋಣ. ಒಟ್ಟಿಗೆ ನಾವು ಎರಡನ್ನು ಒಟ್ಟಿಗೆ ಬೇಯಿಸಿದರೆ ಆಲೂಗಡ್ಡೆ ತುಂಬ ಬೆಂದು ಹೋಗುತ್ತೆ. ಹಾಗಾಗಿ ಈಗ ಕಡಲೆ ನೋಡಿ ಬೆಂದಿದೆ. ಈಗ ಆಲೂಗಡ್ಡೆ ಮತ್ತು ಉಪ್ಪು ಹಾಕಿಬಿಟ್ಟು ನಾವು ಕಡಲೆಯನ್ನು ಇನ್ನೊಂದು ಐದು ವಿಸಿಲಿಗೆ ಬೇಯಿಸ್ಕೊಳ್ಬೇಕು. ಮೊದಲೇ ಉಪ್ಪು ಹಾಕಿದರೆ ಕಡಲೆ ಕಾಳುಗಳು ಯಾವ ಕಾಳುಗಳು ಬೇಯಲ್ಲ ಸರಿಯಾಗಿ. ಈಗ ಒಂದು ಐದರಿಂದ ಆರು ವಿಸಿಲು ತೆಗೆದಾಯಿತು ನೋಡಿ. ಈಗ ಚೆನ್ನಾಗಿ ಬೆಂದಿದೆ, ಕಡಲೆಕಾಳು ಬೆಂದಿದೆ, ಆಲೂಗಡ್ಡೆ ಬೆಂದಿದೆ, ಅದಕ್ಕೆ ಚೆನ್ನಾಗಿ ಉಪ್ಪು ಕೂಡ ಇಟ್ಕೊಂಡಿದೆ. ಇವಾಗ ನಮ್ಮ ಮಸಾಲೆ ಸೇರಿಸಬೇಕು. ಇದು ನಿಮ್ಮ ಅಳತೆಗೆ ಬೇಕಾಗಿ ಮಾಡಿ. ಈ ಥರ ಗಟ್ಟಿ ಸಾರಾದ್ರೂ ಚೆನ್ನಾಗಿರುತ್ತೆ, ಅಥವಾ ತೆಳು ಸ್ವಲ್ಪ ತೆಳು ಮಾಡಿ, ಅಥವಾ ಮೀಡಿಯಮ್ ಆಗಿ ಮಾಡಿ. ನಾನೀಗ ಮೀಡಿಯಮ್ ಆಗಿ ಮಾಡ್ತೀನಿ ಅನ್ನಕ್ಕೆ. ಚಪಾತಿಗೆ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ನಮ್ಮ ಮಂಗಳೂರು ಕಾಸರಗೋಡು ಕಡೆ ಎಲ್ಲ ಈ ಥರ ಮಾಡ್ತಾರೆ. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ನಮ್ಮ ಕಡಲೆಕಾಳು ಮತ್ತು ಆಲೂಗಡ್ಡೆ ಸಾರು ರೆಡಿ. ನೀವು ಚಪಾತಿಗೆ ಅಥವಾ ರೊಟ್ಟಿಗೆ ಮತ್ತು ಅನ್ನಕ್ಕೆ ಯಾವುದಕ್ಕಾದರೂ ಬಳಸಿ. ಹಾಗೆ ನನ್ನ ಚಾನಲ್.